ದಳಪತಿಗಳಿಗೆ ಕಗ್ಗಂಟಾಗಿದೆ ಮಂಡ್ಯ ಲೋಕಸಭಾ ಕ್ಷೇತ್ರ. ಯಾರಾಗ್ತಾರೆ ಹಾಗಾದ್ರೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ? ಯಾರಾಗ್ಬೋದು? jds ಬಹುತೇಕವಾಗಿ jdsಗೆ ಸಿಗೋ ಸಾಧ್ಯತೆಗಳಿದಾವೆ ಮಂಡ್ಯ ಲೋಕಸಭಾ ಟಿಕೆಟ್. ಆದರೆ ಅದರಲ್ಲೇ ಯಾರಾಗ್ಬೋದು ಅಂತ, ದೊಡ್ಡಗೌಡರ ಕುಟುಂಬದವರ ಅಥವಾ ಅಲ್ಲಿ ನಾರ್ಮಲ್ ಆಗಿರುವಂತಹ ಕಾರ್ಯಕರ್ತರ? ದೊಡ್ಡಗೌಡರ ನಿರ್ಧಾರಕ್ಕೆ ದಳಪತಿಗಳು ಕಾಯ್ತಾ ಇದ್ದಾರೆ. ದೇವೇಗೌಡರನ್ನ ಭೇಟಿ ಮಾಡಿದೆ ಮಂಡ್ಯ jds ನಿಯೋಗ. ಮಂಡ್ಯದ ನಾಯಕರು ಭೇಟಿ ಮಾಡಿ ದೇವೇಗೌಡರೊಂದಿಗೆ ಚರ್ಚೆಯನ್ನ ಮಾಡಿದ್ದಾರೆ. ಮಂಡ್ಯ ಕ್ಷೇತ್ರದ ವಾಸ್ತವ ಚಿತ್ರಣ, ಕೈ ರಣತಂತ್ರದ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. HDK ಅಥವಾ ನಿಖಿಲ್ ಅವರ ಸ್ಪರ್ಧೆಗೆ jds ಮುಖಂಡರು ಒತ್ತಾಯವನ್ನು ಮಾಡಿದ್ದಾರೆ. ಅಂದರೆ ದೊಡ್ಡಗೌಡರ ಕುಟುಂಬವೇ ಸ್ಪರ್ಧೆ ಮಾಡಬೇಕು, ಅದು HDK ಅವರಾಗಲಿ ಅಥವಾ ನಿಖಿಲ್ ಆಗಲಿ, ಈ ರೀತಿ ಬೇಡಿಕೆಯನ್ನು ಇಟ್ಟಿದ್ದಾರೆ. HDK ಜೊತೆ ಚರ್ಚೆ ಮಾಡಿ ದೇವೇಗೌಡರಿಂದ ಅಂತಿಮ ನಿರ್ಧಾರ ಪ್ರಕಟ ಆಗುತ್ತೆ. HDK ಮತ್ತು ನಿಖಿಲ್ ಸ್ಪರ್ಧೆ ಮಾಡದಿದ್ರೆ ಅಂತಿಮವಾಗಿ ಮಾಜಿ ಸಚಿವ CS Puttaraju ಅವರು ಕಣಕ್ಕಿಳಿಬಹುದು. ದೇವೇಗೌಡರು ಈಗ ಪುಟ್ಟರಾಜು ಪರ ಒಲವನ್ನು ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಅವರು ಹಿಂದೆ ಗೆದ್ದಿದ್ರು, ಒಂದು ಬಾರಿ ಸಂಸದರಾಗಿದ್ದರು ಅವರು, ರಮ್ಯಾ ವಿರುದ್ಧ ಗೆದ್ದಿದ್ರು. ಹಾಗಾಗಿ ಅವ್ರಿಗೆ ಕೊಟ್ಟರೆ, ಅಂದರೆ ದೊಡ್ಡಗೌಡರ ಕುಟುಂಬ ಇಲ್ಲದೆ ಇದ್ರಾಗ ಅವ್ರಿಗೆ ಕೊಟ್ಟರೆ ಉತ್ತಮ ಅಂತ ಹೇಳಿ ದೇವೇಗೌಡರ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಮತ್ತಷ್ಟು ಮಾಹಿತಿ ಶಶಿಕುಮಾರ್ ನೀಡ್ತಾರೆ. ಶಶಿಕುಮಾರ್, ಈಗ ಮಂಡ್ಯ ದಿನೇ ದಿನೇ ಕಗ್ಗಂಟಾಗಿ ಹೋಗ್ತಾ ಇದೆ. ಬಹುತೇಕವಾಗಿ jds ಪಾಲಿಗೆ ಟಿಕೆಟ್ ಸಿಕ್ಕರೂ ಕೂಡ ಅಭ್ಯರ್ಥಿ ಯಾರಾಗ್ಬೋದು ಅನ್ನೋದೇ ಒಂದು ರೀತಿ ಕುತೂಹಲ ಇದೆ. ದೊಡ್ಡಗೌಡರ ಕುಟುಂಬನ ಅಥವಾ ಪುಟ್ಟರಾಜ್ ಅವ್ರಿಗ ಅಂತ ಹೇಳಿ ಯಾವ ರೀತಿ ಒತ್ತಾಯಗಳು ಕೇಳಿ ಬರ್ತಿದೆ ಈಗ ಸದ್ಯಕ್ಕೆ ಅಂತ ಮುಖಂಡರದ್ದು?
ಹೌದು ಪ್ರಭು, ಏನು ಮೈತ್ರಿ ಅಭ್ಯರ್ಥಿ ಯಾರಾಗ್ಬೇಕು ಅನ್ನೋದೇ ಒಂದ್ ರೀತಿ ಕಗ್ಗಂಟಾಗಿರ್ತಕ್ಕಂಥದ್ದು. ಈ ಒಂದು ಕಗ್ಗಂಟನ್ನ ಬಿಡಿಸ್ಲಿಕ್ಕೆ ಇದೀಗ ಮಾಜಿ ಪ್ರಧಾನಿ ಆಗಿರ್ತಕ್ಕಂಥ ದೇವೇಗೌಡರ ಬಳಿಗೆ jds ನಿಯೋಗ ಹೊರಟಿರ್ತಕ್ಕಂಥದ್ದು. jds ನಿಯೋಗ ನಿನ್ನೆಯಷ್ಟೇ ಆ ದೇವೇಗೌಡರ ಮನೆಗೆ ಭೇಟಿಯನ್ನ ನೀಡಿ ಅಲ್ಲಿ ಸಾಕಷ್ಟು ಒಂದು ಚರ್ಚೆಯನ್ನ, ವಿಸ್ತೃತವಾದ ಚರ್ಚೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಕಾಂಗ್ರೆಸ್ ಏನೆಲ್ಲ ರಣತಂತ್ರವನ್ನ ನಡೀತಿದೆ ಮತ್ತೆ ಕಾಂಗ್ರೆಸ್ನ ತಂತ್ರಕ್ಕೆ ಪ್ರತಿತಂತ್ರವಾಗಿ ಏನೆಲ್ಲ ಮಾಡಬಹುದು ಮತ್ತೆ ಕ್ಷೇತ್ರದ ಚಿತ್ರಣ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ವಿಸ್ತಾರವಾದಂತ ವರದಿಯನ್ನ ಈಗ ದೇವೇಗೌಡರಿಗೆ ಮಂಡ್ಯ ಜಿಲ್ಲೆಯ jds ನಾಯಕರುಗಳು ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲೂ ಕೂಡ jds ನ ಮಾಜಿ ಶಾಸಕರುಗಳು ಎಲ್ಲರೂ ಕೂಡ ಇದ್ದಂಥದ್ದು ಕೂಡ ಒಮ್ಮತದಿಂದ ಹೋಗಿರ್ತಕ್ಕಂಥದ್ದು. ಜೊತೆಗೆ jds ಜಿಲ್ಲಾಧ್ಯಕ್ಷ ಡಿ ರಮೇಶ್ ಅವರು ಕೂಡ ಆ ಸ್ಥಳದಲ್ಲೇ ಇರ್ತಕ್ಕಂಥದ್ದು. ಈಗಾಗಲೇ ಏನು ಆ ಕಾಂಗ್ರೆಸ್ ಆ ಸ್ಟಾರ್ ಚಂದ್ರು ಅನ್ನೋರ್ಗೆ ಮಣೆಯನ್ನ ಹಾಕಿರ್ತಕ್ಕಂಥದ್ದು, ಅವರನ್ನೇ ಅಧಿಕೃತವಾಗಿ ಅಭ್ಯರ್ಥಿಯಾಗಿ ಘೋಷಣೆ ಒಂದೇ ಉಳಿದಿರ್ತಕ್ಕಂಥದ್ದು. ಹೀಗಾಗಿ ಅವರಿಗೆ ಪ್ರತಿಸ್ಪರ್ಧಿಯಾಗಿ ಯಾರು ನಿಂತ್ರೆ ಉತ್ತಮ ಅನ್ನೋದ್ರ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆಗಳು ಕೂಡ ನಡೆದಿರ್ತಕ್ಕಂಥದ್ದು. ಮತ್ತೊಂದೆಡೆ ಬಿಜೆಪಿ ಅವ್ರಿಗೆ ಟಿಕೆಟ್ ಅನ್ನ ಕೊಡಬೇಕು ಅಂತೇಳಿ ಒಂದು ಪಟ್ಟಿಡಿದಿರ್ತಕ್ಕಂಥದ್ದು. ಅವರು ಕೂಡ ಚುನಾವಣೆಗೆ ಎಲ್ಲಾ ರೀತಿಯ ರಣತಂತ್ರಗಳನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು. ಮಗದೊಂದ್ ಕಡೆ ಹಾಲಿ ಸಂಸದರಾಗಿರ್ತಕ್ಕಂಥ ಸುಮಲತಾ ಅಂಬರೀಶ್ ಅವರು ಕೂಡ ತನ್ನ ಪಟ್ಟನ್ನ ಬಿಡದಂತೆ ದೆಹಲಿ ಮಟ್ಟದಲ್ಲಿ ತಮ್ಮ ವರಿಷ್ಠರುಗಳನ್ನ ಭೇಟಿ ಮಾಡಿ ಬಿಜೆಪಿಯಿಂದ ನನಗೆ ಟಿಕೆಟ್ ಅನ್ನ ಕೊಡಬೇಕು ಅಂತ ಹೇಳಿ ಕೂಡ ಆಗ್ರಹವನ್ನ ಮಾಡ್ತಿರೋದು ಒಂದೆಡೆ. ಆದ್ರೆ ಇದೆಲ್ಲದ್ರ ಬಗ್ಗೆ ಕೂಡ ದೇವೇಗೌಡರ ಬಳಿ jds ನಾಯಕರುಗಳು ಕೂಡ ವಿಸ್ತಾರವಾದಂತ ವರದಿಯನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಅಂತಿಮವಾಗಿ ಏನು ಅಂದ್ರೆ ಏನು ಈ ಒಂದು ಮಂಡ್ಯದಲ್ಲಿರ್ತಕ್ಕಂಥ ಒಂದು ಚಿತ್ರಣವನ್ನ ನೋಡಿದ್ರೆ ಈ ಬಾರಿ ನಾವು ಗೆಲ್ಲೇಬೇಕು ಅಂತ ಹೇಳಿದ್ರೆ ಮಾಜಿ ಮುಖ್ಯಮಂತ್ರಿ kumaraswamy ಅವರು ಬರ್ಬೇಕು ಅಥವಾ ನಿಖಿಲ್ kumaraswamy ಅವರು ಸ್ಪರ್ಧೆ ಮಾಡ್ಬೇಕು ಅಂತ ಹೇಳಿ ಎಲ್ಲರೂ ಒಮ್ಮತದ ನಿರ್ಣಯವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಅಂತಿಮವಾಗಿ ಇವರಿಬ್ರು ಕೂಡ ಸ್ಪರ್ಧೆ ಮಾಡ್ಲಿಕ್ಕೆ ಏನು ಇಂಗಿತವನ್ನ ವ್ಯಕ್ತಪಡಿಸ್ತಾ ಇದ್ರೆ, ಅಂದ್ರೆ ಹಿಂದೆ ಸರ್ದಂತ ಸಂದರ್ಭದಲ್ಲಿ ಮಾಜಿ ಸಚಿವರಾಗಿರ್ತಕ್ಕಂಥ, ಈ ಹಿಂದೆ ಸಂಸದರಾಗಿಯೂ ಕೂಡ ಕಾರ್ಯನಿರ್ವಹಿಸಿರ್ತಕ್ಕಂಥ ಪುಟ್ಟರಾಜು ಅವ್ರನ್ನ ಕಣಕ್ಕಿಳಿಸ್ಬೇಕು ಅಂತ ಹೇಳಿ ಕೂಡ ದೇವೇಗೌಡರು ತಮ್ಮ ಒಲವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಹೀಗಾಗಿ ದೇವೇಗೌಡರು kumaraswamy ಜೊತೆ ಅಂತಿಮವಾಗಿ ಚರ್ಚೆ ಮಾಡಿ ಅಂತಿಮವಾದಂತ ನಿರ್ಣಯವನ್ನ ಪ್ರಕಟಿಸ್ತೀನಿ ಅನ್ನೋದ್ರ ಬಗ್ಗೆಯೂ ಕೂಡ ಒಂದು ನಿಲುವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಹೀಗಾಗಿ ಆ ದೇವೇಗೌಡರ ಒಲವು ಯಾರ ಪರ ಇದೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು.
Okay,
ಅಂತಿಮವಾಗಿ ನಾವ್ ಯಾರಿಗೆ ಟಿಕೆಟ್ ಅನ್ನ ಕೊಡ್ತೇವೆ ಅಥವಾ ಯಾರು ಸ್ಪರ್ಧಾಳುಗಳಾಗಿ ಕಣಕ್ಕಿಳಿಸ್ತೇವೆ, ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಸಹಮತದಿಂದ ಒಟ್ಟಾಗಿ ಕೆಲಸವನ್ನ ಮಾಡ್ಬೇಕು ಅನ್ನೋ ಒಂದು ತಾಕೀತನ್ನು ಕೂಡ ಮಾಡಿರ್ತಕ್ಕಂಥದ್ದು ಪ್ರಭು. ಹೀಗಾಗಿ ಈ ಮೈತ್ರಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ, ಚರ್ಚೆ ಜಿಲ್ಲೆಯಾದ್ಯಂತ ಇರ್ತಕ್ಕಂಥದ್ದು ಪ್ರಭು.
yes, thank you Shashikumar ಮಾಹಿತಿಗಾಗಿ.